ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. My YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಟಾಪಿಕ್ ಏನಂದರೆ ಗೃಹಲಕ್ಷ್ಮಿ 22 ಮತ್ತು 23ನೇ ಕಂತು ಬಗ್ಗೆ ನಿಮಗೆ ಮುಖ್ಯವಾದ ಮಾಹಿತಿ ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಮತ್ತು ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈಗ ಫಸ್ಟಿಗೆ ನಾನು ಈಗ ಪ್ರೂಫ್ ಒಂದು ನಿಮಿಷದ ವಿಡಿಯೋ ಪ್ರೂಫ್ ಹಾಕ್ತೀನಿ, ಅದನ್ನು ನೀವು ಹೋಗಿ ನೋಡ್ಕೊಂಬನ್ನಿ ಫಸ್ಟಿಗೆ, ಆಮೇಲೆ ಇದರ ಬಗ್ಗೆ ಮಾತಾಡೋಣ.
ಸುಮಾರು 2 ತಿಂಗಳಿಂದ ಹಣವನ್ನು ಬಿಡುಗಡೆ ಮಾಡಿರಲಿಲ್ಲ. ಈಗ ನವರಾತ್ರಿ ಹಬ್ಬದ ನಿಮಿತ್ತ ಎಲ್ಲ ನನ್ನ ಗೃಹಲಕ್ಷ್ಮಿಯರು ಖುಷಿಯಲ್ಲಿ ಇರಲಿ ಅಂತ ಹೇಳಿ ಈಗ 2 ಕಂತನ್ನ ಬಿಡುಗಡೆ ಮಾಡಿದ್ದೀನಿ. 7ನೇ ತಾರೀಕು ಮೊದಲನೇ ಕಂತು ಬರುತ್ತೆ, 9ನೇ ತಾರೀಕು ಎರಡನೇ ಕಂತು. ಸೊ 4,000 ರೂಪಾಯಿಯನ್ನ 1 ಕೋಟಿ 22 ಲಕ್ಷ ಯಜಮಾನಿಗಳಿಗೆ ಹಣವನ್ನು ಬಿಡುಗಡೆ ಮಾಡಿದ್ದೇನೆ. ಅಂತಂದ್ರೆ ಹಬ್ಬಗಳ ದೇಶ ಅಂತ, ಹಬ್ಬ ಹರಿದಿನಗಳ ದೇಶ. ಭಾರತದ ಸಂಸ್ಕೃತಿ ಅಂತಂದ್ರೆ ಬಹಳ ವಿಶೇಷವಾದಂಥ ಸಂಸ್ಕೃತಿ. ನಾವು ಈ ಯೋಜನೆಯನ್ನ ಹೆಣ್ಮಕ್ಳು ಸ್ವಾವಲಂಬನೆಯ ಜೀವನ ಮಾಡಲಿ ಅಂತ ಮಾಡಿದ್ದೀವಿ. ಸೊ ಆ ಹಣವನ್ನ ಸದುಪಯೋಗ ಪಡಿಸ್ಕೊಳ್ಳಿ, ಆ ದೇವಿಯ ಆಶೀರ್ವಾದಕ್ಕೆ ಪಾತ್ರರಾಗ್ಲಿ ಅಂತ ಹೇಳ್ತೀನಿ ಅಷ್ಟೇ.
ಎರಡು ಕಂತಲ್ಲಿ ಬಿಡುಗಡೆ ಆಗುತ್ತೆ.
2 ಕಂತಲ್ಲಿ ಅಂದ್ರೆ 7ನೇ ತಾರೀಕು ಜುಲೈದು ಬಿಡುಗಡೆ ಆಗುತ್ತೆ, 9ನೇ ತಾರೀಕು ಆಗಸ್ಟ್ ಬಿಡುಗಡೆ ಆಗುತ್ತೆ. ಸೊ 4,000 ರೂಪಾಯಿಯನ್ನು ಆಲ್ರೆಡಿ ಬಿಡುಗಡೆ ಮಾಡಿನೇ ಬೆಳಗಾವಿಗೆ ಬಂದು ನಿಮಗೆ ಮುಂಚೆಯಿಂದ ಹೇಳಿದ್ದೀನಿ, ಸರ್ಕಾರದ ಯೋಜನೆಗಳು ನಾವು ಹೇಳಿದ ಭಾಷೆನ, ಕೊಟ್ಟ ಭಾಷೆಯನ್ನ ನಾವು ಉಳಿಸ್ಕೊಳ್ತೀವಿ. ಒಂದು ದಿನ ಒಂದು ತಿಂಗಳು ಹೆಚ್ಚು ಕಡಿಮೆ ಆಗ್ಬೋದು, ಆದ್ರೆ ಸಿದ್ದರಾಮಯ್ಯನವರ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಮಾತಿಗೆ ಎಂದು ತಪ್ಪು.
ನೋಡಿದ್ರ ಫ್ರೆಂಡ್ಸ್, ನಾನು ಈ ಪ್ರೂಫ್ ಕೂಡ ಹಾಕಿದ್ದೇನೆ. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಈ ಹಿಂದೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ 21ನೇ ಕಂತು ರಿಲೀಸ್ ಮಾಡಿದ್ದಾಗ ಕೂಡ ಇಲ್ಲ, ನಾನು ಗೃಹಲಕ್ಷ್ಮಿ ಹಣ ಮತ್ತು 22ನೇ ಕಂತು ಗಣೇಶ್ ಚತುರ್ಥಿ, ಗೌರಿ ಗಣೇಶ್ ಚತುರ್ಥಿ ಹಬ್ಬಕ್ಕೆ ನಾವು ರಿಲೀಸ್ ಮಾಡ್ತೇವೆ, ಅವತ್ತೇ ಅವರಿಗೆ ಎಲ್ಲರಿಗೂ ಕೂಡ 22ನೇ ಕಂತು ಜಮಾ ಆಗುತ್ತೆ ಅಂತ ಅವರು ಹೇಳಿದರು. ಈಗ ಗಣೇಶ್ ಚತುರ್ಥಿ ಹಬ್ಬ ಮುಗಿದ್ರೂ ಸಹ ಇದೇ ರೀತಿ ಆಗ್ತಾ ಇದೆ. ಮತ್ತು ಮೊನ್ನೆ ಬೆಳಗಾವಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡುವಾಗ ಸಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಈಗ ಏನಂತ ಮಾತಾಡಿದ್ದಾರೆ ಅಂತ ಕೂಡ ನೀವು ಪ್ರೂಫ್ ಸಮೇತ ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಅಂದರೆ ಅವರು ಹೇಳಿದ ಹಾಗೆ 7ನೇ ತಾರೀಕಿಗೆ ನಾನು 22 ಜಮಾ ಮಾಡ್ತೇವೆ ಮತ್ತು 9ನೇ ತಾರೀಕಿಗೆ 23ನೇ ಕಂತು ಜಮಾ ಮಾಡ್ತೇವೆ ಅಂತ ಹೇಳಿದ್ದಾರೆ. ಈಗ ನೋಡಿದರೆ ಇವತ್ತು ನೋಡಿದರೆ ತಾರೀಕು 10 ಆದ 10ನೇ ತಾರೀಕು ಇವತ್ತು ಆದರೂ ಕೂಡ ಇನ್ನು ಸರ್ಕಾರ ಕಡೆಯಿಂದ ಯಾವುದೇ ರೀತಿಯ ಅಪ್ಡೇಟ್ ಕೂಡ ಬಂದಿಲ್ಲ ಮತ್ತು ಯಾರ ಕಡೆಯಿಂದ ಕೂಡ ನಮಗೆ ಇನ್ನೂ ಅಮೌಂಟ್ ಜಮಾ ಆಗಿದೆ ಅಂತ ಕೂಡ ಪ್ರೂಫ್ ಕೂಡ ಬಂದಿಲ್ಲ. ಅವರು ಹೇಳಿದ ನೋಡಿದ್ರೆ 7ನೇ ತಾರೀಕಿಗೆ ನಾವು 22 ಜಮಾ ಮಾಡ್ತೇವೆ ಮತ್ತು 23ನೇ ಕಂತು ಬಂದು ನಾವು 9ನೇ ತಾರೀಕಿಗೆ ಜಮಾ ಮಾಡ್ತೇವೆ ಅಂತ ಅವರು ಹೇಳಿದರು. ಅವರು ಹೇಳಿದ ಹಾಗೆ ಅಮೌಂಟ್ ಕೂಡ ಇನ್ನೂ ಕೂಡ ರಿಲೀಸ್ ಆಗಿಲ್ಲ. ಮತ್ತು ಅವ್ರು ರಿಲೀಸ್ ಆದರೆ ನಿಮಗೇನಾದರೂ ಅಮೌಂಟ್ ಜಮಾ ಆದರೆ ನಮಗೆ ಕಮೆಂಟ್ ಮಾಡಿ ನೀವು ತಿಳಿಸಿ ಮತ್ತು ಕಮೆಂಟ್ ಮಾಡಿ. ಹಾಗೆ ನೀವು ಪ್ರೂಫ್ ಕೂಡ ನಾ ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೂಡ ನನ್ನ ಚಾನಲ್ನಲ್ಲಿ ಕೊಟ್ಟಿದ್ದೇನೆ, ಅಲ್ಲಿ ನೀವು ಪ್ರೂಫ್ ಕಳಿಸಿದರೆ ವಿಡಿಯೋ ಮಾಡಿ ತಿಳಿಸಲು ನನಗೆ ಹೆಲ್ಪ್ ಆಗುತ್ತೆ.
ಮತ್ತು ಏನಂದರೆ ನಮಗೆ ಸಿಕ್ಕಿರುವ ಅಪ್ಡೇಟ್ ಏನಂದರೆ, ಈಗ ಸರ್ಕಾರ ಅಂದರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಈಗ ರಾಜ್ಯ ಸರ್ಕಾರಕ್ಕೆ ಹಣ ಬಂದಿದೆ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ರಾಜ್ಯ ಸರ್ಕಾರಕ್ಕೆ ಹಣ ಬಂದಿದೆ. ಆದರೆ ಇನ್ನೂ ಕೂಡ ಜಿಲ್ಲಾವಾರು ಬಿಡುಗಡೆ ಮಾಡುವುದು ಇನ್ನೂ ಕೂಡ ಸ್ಟಾರ್ಟ್ ಆಗಿಲ್ಲ. ಅದೇ ರೀತಿ ಏನಾದರೆ ಸ್ಟಾರ್ಟ್ ಆದರೆ ಮತ್ತು ಯಾವ ಯಾವ ಜಿಲ್ಲೆಗೆ ಜಮಾ ಆಗಿದೆ ಮತ್ತು ಅಂತ ನಿಮಗೆ ತಿಳಿಸ್ಕೊಡುವಂಥ ಕೆಲಸ ಮಾಡ್ತೇವೆ. ಮತ್ತು ನಿಮಗೂ ಕೂಡ ಅಮೌಂಟು ಜಮಾ ಆದರೆ ಮೊದಲಿಗೆ ನೀವು ಕಮೆಂಟ್ ಮಾಡಿ ಮತ್ತು ಪ್ರೂಫ್ ಕೂಡ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಕಳಿಸಿ ಹೆಲ್ಪ್ ಮಾಡ್ಬೋದು. ಮತ್ತು ವಿಧವಾ ವೇತನ ಆಗಿರ್ಬೋದು ಮತ್ತು ಅಂಗವಿಕಲರ ವೇತನ ಆಗಿರ್ಬೋದು ಮತ್ತು ಸಂಧ್ಯಾ ಸುರಕ್ಷಿತ ವೇತನ ಆಗಿರ್ಬೋದು, ಅದ್ರ ಬಗ್ಗೆ ಏನು ಅಪ್ಡೇಟ್ ಇದೆ ಅಂದರೆ, ಈಗ ಸಂಧ್ಯಾ ಸುರಕ್ಷಿತ ವೇತನ ಮಾತ್ರ ಎಲ್ಲರಿಗೂ ಕೂಡ ಇನ್ನು ಜಮಾ ಆಗಿದೆ. ಮತ್ತು ವಿಧವಾ ವೇತನ ಆಗಿರ್ಬೋದು ಮತ್ತು ಅಂಗವಿಕಲರ ವೇತನ ಆಗಿರ್ಬೋದು, ಅದರ ಕಡೆಯಿಂದ ಯಾವುದೇ ರೀತಿ ಅಪ್ಡೇಟ್ ಬಂದಿಲ್ಲ. ಮತ್ತು ನಿಮಗೇನಾದರೂ ಅಮೌಂಟ್ ಜಮಾ ಆದರೆ ನಿಮ್ಮದು ಯಾವ ಡಿಸ್ಟಿಕ್ಕು, ನಿಮಗೆ ಎಷ್ಟು ಅಮೌಂಟ್ ಜಮಾ ಆಗಿದೆ ಅಂತ ಕೂಡ ನಮಗೆ ಕಮೆಂಟ್ ಮಾಡಿ ತಿಳಿಸ್ಬೋದು. ಮತ್ತು ಅದೇ ರೀತಿ ಏನಾದರೂ ಗೃಹಲಕ್ಷ್ಮಿ 22 ಮತ್ತು 23 ನಿಮಗೆ ರಿಲೀಸ್ ಆದರೆ ನಾವು ನಿಮಗೆ ಮತ್ತೆ ವಿಡಿಯೋ ಮಾಡಿ ನಿಮಗೆ ತಿಳಿಸುವಂಥ ಕೆಲಸ ಮಾಡ್ತೀನಿ. ಅದಕ್ಕಾಗಿ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋಲ್ಲಿ ಸಿಗೋಣ ಅಂತ ಎಲ್ಲರಿಗೂ ಧನ್ಯವಾದಗಳು.